ಈ ಸುಂದರವಾದ ಅಪ್ಸರೆ ಕತೆ ನಾನೇ ಮುಂದೆ ತೆರೆಯಲಿದ್ದೇನೆ. ಕಾರಣ ಇಷ್ಟೇ, ಸುಂದರವಾಗಿರೋ ಈ ಸುಂದರ ಮೈಮಾಟ ಹುಡುಗಿ ಮ್ಯಾರೇಜ್ ಇವೆಂಟಲ್ಲೇ ಕೆಲಸ ಮಾಡ್ತಿರ್ತಾಳೆ. ಕಾಡ್ಗಿಚ್ಚಿನಂತೆ ಅವಳು ಈ ಕಣ್ಣಿನ ನೋಟದಲ್ಲಿ ಅದೆಷ್ಟೋ ಹುಡುಗರ ಕನಸುಗಳಲ್ಲಿ ಸೆಳೆದು ಬಿಡ್ತಾಳೆ. ಜೀವನಕ್ಕೆ ಮ್ಯಾರೇಜ್ ಇವೆಂಟ್ ಕೆಲಸ ಮಾಡೋ ಈ ಹುಡುಗಿ ಅತ್ಯಂತ ಸುಂದರವಾಗಿರ್ತಾಳೆ. ಮ್ಯಾರೇಜಲ್ಲಿ ಬರುವಂಥ ಎಷ್ಟೋ ಯುವಕರಿಗೆ ಕಣ್ಕುಕ್ಕುವಂಥ ಈ ಸುಂದರ ನಯನ ಮನೋಹರ ದೃಶ್ಯದಂತೆ ಹೊಳಿತಿರ್ತಾಳೆ. ಅಷ್ಟಕ್ಕೂ ಈ ನೋಟಕ್ಕೆ ಬಲಿಯಾಕಿದ್ದು ಇದೇ ನಮ್ಮ ಮ್ಯಾರೇಜ್ ಫಂಕ್ಷನಲ್ಲಿ ಫೋಟೋಗ್ರಾಫರ ಬಲೆಗೆ. ಫೋಟೋಗ್ರಾಫರ್ ಸದ್ದಿಲ್ಲದೆ ಇವಳ ಮುಖ ನೋಡುತ್ತಾ ಇವಳಿಗೆ ಅಟ್ಟಾಯಿಸಿ ಬೆನ್ನತ್ತಿ ಹೋಗಿ ಇವಳ ಫೋಟೋ ತೆಗೆಯಲು ಆರಂಭಿಸುತ್ತಾನೆ. ಅಷ್ಟರಲ್ಲಿ ಈತನ ಗಮನಿಸಿದ ಆಕೆ ಇವನ ಬಂದು ಬಳಿ ಕೇಳ್ತಾಳೆ, ನೀನು ತೆಗೆದಿರೋ ಫೋಟೋ ಒಂದು ಚೂರು ಚೆನ್ನಾಗಿಲ್ಲ ಅಂತ ಫೋಟೋಗ್ರಾಫರ್ಗೆ ಹೇಳ್ತಾಳೆ. ಆದರೆ ಫೋಟೋ ನೋಡಿದ ಆತ ತಕ್ಷಣವೇ ಇವಳು ಸುಂದರವಾಗಿ ರೆಡಿಯಾಗಿ ಬಂದು ಅವನ ಮುಂದೆ ನಿಂತ್ಕೊಳ್ತಾಳೆ. ಅದಾದ್ಮೇಲೆ ತೆಗಿ ಇವಾಗ ಫೋಟೋ ಅಂತ ಹೇಳ್ತಾಳೆ. ಆ ತಕ್ಷಣ ಮತ್ತೊಂದು ತಡ ಮಾಡದೆ ಫೋಟೋಗ್ರಾಫರ್ ಸುಂದರವಾಗಿ ಫೋಟೋನ ತೆಗೆದಾಕ್ಬಿಡ್ತಾನೆ. ಆ ಫೋಟೋ ಸುಂದರ ಸಾಮಾಜಿಕವಾಗಿರುತ್ತೆ. ಅವನ ಬಳಿ ಅವಳು ಕೇಳ್ತಾಳೆ, ನೀನು ಚೆನ್ನಾಗಿ ಫೋಟೋ ತೆಗಿತೀಯಾ, ನಿನ್ನ ಯೂಟ್ಯೂಬು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ದಲ್ಲಿ ತುಂಬಾ ಚೆನ್ನಾಗಿ ನೋಡಿದ್ದೀನಿ ಅಂತ. ಇಲ್ಲೇ ಪ್ರೇಮಕಥೆ ಶುರುವಾಗಿದೆ. ಈ ಸುಂದರವಾದ ಅಪ್ಸರೆ ಕತೆ ನಾನೇ ಮುಂದೆ ತೆರೆಯಲಿದ್ದೇನೆ. ಕಾರಣ ಇಷ್ಟೇ, ಸುಂದರವಾಗಿರೋ ಈ ಸುಂದರ ಮೈಮಾಟ ಹುಡುಗಿ ಮ್ಯಾರೇಜ್ ಇವೆಂಟಲ್ಲೇ ಕೆಲಸ ಮಾಡ್ತಿರ್ತಾಳೆ. ಕಾಡ್ಗಿಚ್ಚಿನಂತೆ ಅವಳು ಈ ಕಣ್ಣಿನ ನೋಟದಲ್ಲಿ ಅದೆಷ್ಟೋ ಹುಡುಗರ ಕನಸುಗಳಲ್ಲಿ ಸೆಳೆದು ಬಿಡ್ತಾಳೆ. ಜೀವನಕ್ಕೆ ಮ್ಯಾರೇಜ್ ಇವೆಂಟ್ ಕೆಲಸ ಮಾಡೋ ಈ ಹುಡುಗಿ ಅತ್ಯಂತ ಸುಂದರವಾಗಿರ್ತಾಳೆ. ಮ್ಯಾರೇಜಲ್ಲಿ ಬರುವಂಥ ಎಷ್ಟೋ ಯುವಕರಿಗೆ ಕಣ್ಕುಕ್ಕುವಂಥ ಈ ಸುಂದರ ನಯನ ಮನೋಹರ ದೃಶ್ಯದಂತೆ ಹೊಳಿತಿರ್ತಾಳೆ. ಅಷ್ಟಕ್ಕೂ ಈ ನೋಟಕ್ಕೆ ಬಲಿಯಾಕಿದ್ದು ಇದೇ ನಮ್ಮ ಮ್ಯಾರೇಜ್ ಫಂಕ್ಷನಲ್ಲಿ ಫೋಟೋಗ್ರಾಫರ ಬಲೆಗೆ. ಫೋಟೋಗ್ರಾಫರ್ ಸದ್ದಿಲ್ಲದೆ ಇವಳ ಮುಖ ನೋಡುತ್ತಾ ಇವಳಿಗೆ ಅಟ್ಟಾಯಿಸಿ ಬೆನ್ನತ್ತಿ ಹೋಗಿ ಇವಳ ಫೋಟೋ ತೆಗೆಯಲು ಆರಂಭಿಸುತ್ತಾನೆ. ಅಷ್ಟರಲ್ಲಿ ಈತನ ಗಮನಿಸಿದ ಆಕೆ ಇವನ ಬಂದು ಬಳಿ ಕೇಳ್ತಾಳೆ, ನೀನು ತೆಗೆದಿರೋ ಫೋಟೋ ಒಂದು ಚೂರು ಚೆನ್ನಾಗಿಲ್ಲ ಅಂತ ಫೋಟೋಗ್ರಾಫರ್ಗೆ ಹೇಳ್ತಾಳೆ. ಆದರೆ ಫೋಟೋ ನೋಡಿದ ಆತ ತಕ್ಷಣವೇ ಇವಳು ಸುಂದರವಾಗಿ ರೆಡಿಯಾಗಿ ಬಂದು ಅವನ ಮುಂದೆ ನಿಂತ್ಕೊಳ್ತಾಳೆ. ಅದಾದ್ಮೇಲೆ ತೆಗಿ ಇವಾಗ ಫೋಟೋ ಅಂತ ಹೇಳ್ತಾಳೆ. ಆ ತಕ್ಷಣ ಮತ್ತೊಂದು ತಡ ಮಾಡದೆ ಫೋಟೋಗ್ರಾಫರ್ ಸುಂದರವಾಗಿ ಫೋಟೋನ ತೆಗೆದಾಕ್ಬಿಡ್ತಾನೆ. ಆ ಫೋಟೋ ಸುಂದರ ಸಾಮಾಜಿಕವಾಗಿರುತ್ತೆ. ಅವನ ಬಳಿ ಅವಳು ಕೇಳ್ತಾಳೆ.